ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಸವಣೂರು ಪಟ್ಟಣದ ಶ್ರೀ ವೀರಭದ್ರೇಶ್ವರ ವಿದ್ಯಾಸಂಸ್ಥೆಯ ಕೀರ್ತಿ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯದ ರೋವರ್ ರೇಂಜರ್ಸ್ ಘಟಕ ಹಾಗೂ ಸವಣೂರು ಪೊಲೀಸ್ ಠಾಣಾ ಇವರ ಸಹಯೋಗದಲ್ಲಿ ತೆರೆದ ಮನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತೆರೆದ ಮನೆ ಕಾರ್ಯಕ್ರಮದ ಅಂಗವಾಗಿ ರೋವರ್ ರೇಂಜರ್ಸ್ ಘಟಕದ ವಿದ್ಯಾರ್ಥಿಗಳಿಗೆ ಪೊಲೀಸ್ ಠಾಣೆಯ ಪೊಲೀಸರು ಕಾರ್ಯವೈಖರಿ ಹಾಗೂ ಪೊಲೀಸ್ ಠಾಣೆಯಲ್ಲಿ ನಿರ್ವಹಿಸುವ ವಿವಿಧ ದಾಖಲೆಗಳು ಹಾಗೂ F I R, arrest, arrest warrant, L P T, police ಇಲಾಖೆಯಲ್ಲಿರುವ ರ್ಯಾಂಕಿಂಗ್, ಸುಮೋಟೋ case, ಪದೋನ್ನತಿ, ಉದ್ಯೋಗ ಅವಕಾಶಗಳ ನೇಮಕಾತಿ ವಿಧಾನ ಮುಂತಾದ ವಿಷಯಗಳ ಕುರಿತು ಸವಣೂರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಶ್ರೀಮತಿ ಪ್ರಮೀಳಮ್ಮ ಇವರಿಂದ ಮಾಹಿತಿ ಪಡೆದರು.
ಈ ಡೈರಿ ಒಳಗೆ ನಮ್ಮ ಸ್ಟೇಷನ್ ಏನೇನು ನಡೆಯುತ್ತಲ್ಲ, ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಪಂಚಾಯತಿ ಮಾಡ್ತೀವಿ, ಹಾಂ, ಆಮೇಲೆ ಎಫ್ ಐ ಆರ್ ಆಗಿದ್ದು, ಅರ್ಜಿ ಆಗಿದ್ದು, ಏನಾರ ಘಟನೆ ನಡೆದಿದ್ದು, ಇದೇ ನಮ್ಮನ್ನು ಉಳಿಸೋದಿಲ್ಲ. ಯಾವ ಟೈಮಲ್ಲಿ ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಬಂದಿದ್ವಿ, ಏನೇನು ಮಾಡಿದ್ದಾರೆ, ಪ್ರತಿಯೊಂದು ಇದರಲ್ಲಿ ಎಂಟ್ರಿ ಮಾಡ್ತೀವಿ. ನಂತರ ಡೈರಿನ ಕಂಪ್ಯೂಟರ್ ಎಂಟ್ರಿ ಮಾಡ್ತೀವಿ. ಒಬ್ರಿಗೆ ನೇಮಿಸ್ತೀವಿ, ಅವ್ರು ಎಂಟ್ರಿ ಮಾಡ್ತಾ ಸೈನ್ ಮಾಡಿಸಿ ನಾವು ಮುಂದೆ ಹೇಳಿದ್ದಲ್ಲ D S P office, S P ಆಫೀಸಿಗೆ ಕಳಿಸ್ಕೊಡ್ತೀವಿ. ಅವರಲ್ಲಿ ದಾಖಲೆ ಮಾಡ್ತಾರೆ.